ಇನಿ ಈ ಒಂಜಿ ಪ್ರಶಸ್ತಿನ ಕೊರ್ಪುನ ಮುಖಾಂತರ ಎಡ್ಡೆ ಕೆಲಸ ಮಲ್ದೇರು. ಈ ರಾಮನ ಭಕ್ತಿದ ಒಟ್ಟಿಗೆ ಸಮಾಜಡ್ ಐನ ಬಗ್ಗೆ ತೆರಿಪಾವನ ಒಟ್ಟಿಗೆ ಸಮಾಜ ನಮ್ಮ ಎಂಚ ಕೆಲಸ ಮಲ್ಪೊಲಿ ಪನ್ಪಿನ ತೋಜಾದ್ ಕೊರ್ನ ಸಾಯಿ ಪರಿವಾರದ ವಿಶೇಷವಾದ ಪುರುಷೋತ್ತಮ ಬೊಕ್ಕ ಪ್ರವೀಣ್ ಎಸ್ ಕುಂಬಲ ಮೊದಲು ನೇಕೊಂಜಿ ಸಾರಥ್ಯ ಕೊರದು ಪ್ರತಿ ಒಂಜಿ ಹಂತಡ್ಲ ಸಮಾಜದ ಬೇತೆ ಬೇತೆ ರೀತಿಯ ಕೆಲಸ, ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹ ಕೊರೊಂದು ಸಮಾಜಡ್ ಎಡ್ಡೆಡ್ಡೆ ವ್ಯಕ್ತಿ ನಿರ್ಮಾಣದ ಒಟ್ಟಿಗೆ ಜೋಕುಲ್ನಾಗ ಎಡ್ಡೆ ಸಂಸ್ಕಾರ ಕೊರಡು, ಸಂಸ್ಕೃತಿ ಕೊರಡು ಪನ್ಪುನ ಕಾರಣಕ್ಕೋಸ್ಕರ ಇಂಚಿತ್ತಿನ ಎಡ್ಡೆ ಕೆಲಸ ಕಾರ್ಯ ಮಲ್ಪೇರು. ಬೊಕ್ಕ ಜೆಪೆನ್ ಎದುರುಲೇರು, ಅನ್ನ ಎದುರುಡು ನಮ್ಮ ಚಿತ್ರಕಲೆದ ಪಾತ್ರ ನಂಗೆ ತೀರಂದು. ದಯಪಂಡ ಆರೆ ಸ್ವತಃ ರಾಮನ ಬಿಡ್ಪವೇರು, ಸ್ವತಃ ಲಕ್ಷ್ಮಣನ ಬಿಡ್ಪವೇರು, ಸ್ವತಃ ಸೀತೆಯನ್ನು ಬಿಡ್ಪವೇರು. ನಾನು ಒಂಜಿ ದಿನ ಅರ್ನ ನೇಕ್ ಕೋನೆಗೆ ಕೋನೆಗೆ ಲೋಕ ಪೋಡ್ದು ಲೋಕ ಇಚ್ಚಿ. ದಯಪಂಡ ಅಲ್ಪ ಬೇರೆ ನಿತ್ಯಾನಂದಿರು ಕುಲ್ದೇರು. ನಾನು ಎಂಕ್ ಆಮೋನೆ ಇತ್ತು ಹೊರ ಜುಮ್ಮ ಬಂಡು ಬೇರೆ ನಿತ್ಯಾನಂದರನೇ ಸಾಕ್ಷಾತ್ ಅಲ್ಪ ಕುಲಾದಿನ ಲೆಕ್ಕ ಜೇಪನ್ನೆ. ಅಂಚಿತ್ತನ ಒಂಜಿ ಕಲಾವಿದೆ ನಮ್ಮೊಟ್ಟಿಗೆ ಉಪ್ಪುನ ನಮ್ಮ ಸೌಭಾಗ್ಯ. ಆದ್ರೆ ಮಾತಾ ಕೆಲಸ ಕಾರ್ಯಗಳ ನಂಗೆ ಪ್ರೋತ್ಸಾಹ ಕೊರ್ನಾರು. ಸಾಯಿ ಪರಿವಾರದ ಈ ಕೆಲಸ ಕಾರ್ಯ ಎಡ್ಡೆ ಆಡೊಂದು ಈ ಸಂದರ್ಭ ಮನೊಂದು ನನ್ನ ಭಾರತೀಯ ಜನತಾ ಪಾರ್ಟಿದ ಜಿಲ್ಲೆದ ಅಧ್ಯಕ್ಷರಾದ, ಕರ್ನಾಟಕ ರಾಜ್ಯ ಬಿಜೆಪಿದ ಅಧ್ಯಕ್ಷರು ವಿಜಯೇಂದ್ರ ನಾನು ಘೋಷಣೆ ಮಲ್ತಿಗೆ ಜವಾಬ್ದಾರಿಯನ್ನು ಕೊಡ್ತೇವೆ. ನಾನು ಯಾಪಲ ಪನ್ಪುನು, ಈ ಟೊಪ್ಪಿ, ಈ ಶಾಲ್ ಇದು ಪೂರ ದಿನಾಗ ಮಸ್ತ್ ಖುಷಿ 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 ಆಪುನು ಪೂರ ಇಲ್ಲ. ಅಂಡ ಎನ್ನ ಮನಸ್ಸು ಉಂಡು ಏತ್ ಬಂಡಲ ನೇನು ದೆತ್ತದಾಯ ಬಕ್ಕ ನೇಟು ಮಸ್ತ್ ಕಷ್ಟ ಎಲ್ಲ ಉಂಡು, ನೇನು ನಿಭಾಯಿಸುನಲ ಕಷ್ಟ ಉಂಡು. ಸಮಾನವಾದ ಸಮಾನ ಚಿತ್ತವಾದ ಜತೊಂದು ಬತ್ತೊಂದು ಜತೊಂದು ಬತ್ತೊಂದು ಇಡೆ ಮುಟ್ಟ ಬರ್ತಾರೆ.
ಯಾನೆ ಪ್ರವೀಣ್ಗೆ ಪುರುಷೋತ್ತಮ ಪೂರ ಗೊತ್ತುಂಡು. ಈ ಮಂಡಲ ಅಧ್ಯಕ್ಷ ಅವಳು ಪನ್ಪುನ ಕಾರಣಕ್ಕೋಸ್ಕರ ಪೋಯಿ ಸರಿ ಮಸ್ತ್ ಚರ್ಚೆಲಾದಿತ್ತು ನನ್ನ ಬಗ್ಗೆ, ಭಾರಿ ಚರ್ಚೆಲಾದಿತ್ತು. ದೇವರು ಎನ್ನ ಶ್ರೀಕೃಷ್ಣ ಪರಮಾತ್ಮೆ ಎನ್ನ ದೇವರೇ ನಮ್ಮ ಎನ್ನಿನ ಎಂಕ್ ಮೈ ನಿಜವಾದ ಎಂಕ್ ಪ್ರವೀಣಾಗ ಪೂರ ರೋಮಾಂಚನ ಆಪುಂಡು. ದಾಯೆಪಂಡ ಎಂಕ್ಲ ಜೀವನಡು ಶ್ರೀಕೃಷ್ಣ ಪರಮಾತ್ಮೆ ಎಂಕ್ಲೆನ್ ಏತ್ ಮಿತ್ತು ಎತ್ತರ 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 ಕನತೇರ್ ಪಂಡ ಏನು ಪನ್ನಿಯರ ಸಾಧ್ಯ ಇಜ್ಜಂದ ನಾತ್ ದೇವರು ಎಂಕ್ಲೆನ್ ಎತ್ತರ ಕನತೇರ್. ಜನನಂತೂ ಇಡೀ ರಾಜ್ಯ ಕೊನದು ಎತ್ತ ದೇವರು ಶ್ರೀಕೃಷ್ಣ ಪರಮಾತ್ಮೆ. ಯಾನನ್ನ ಪ್ರಾರಂಭ ಇಂಚ ನಾವೊಂಜಿ ಕೆಲಸ ಮಲ್ತೊಂದು ಮಲ್ತೊಂದು ಸಾವಿರಾರು ಒಪ್ಪು ತಪ್ಪುಲು ಸಂಕಷ್ಟ ಸಮಸ್ಯೆಗಳು ಏತು ಬರ್ತದಲ್ಲ ನಿಭಾಯಿಸುನಂಚಿನ ಶಕ್ತಿ ಆ ಶ್ರೀಕೃಷ್ಣ ಪರಮಾತ್ಮೆ ಕೊರಿಯರು. ನೀ ಜವಾಬ್ದಾರಿದ ಮಲ್ಲ ಒಂಜಿ ಜಿಲ್ಲಾಧ್ಯಕ್ಷ ಸ್ಥಾನ ತಿಕ್ಕನೆಗೋಸ್ಕರ ಎಂಕ್ಲೆಂಕ್ ಅಭಿನಂದನೆ ಮಲ್ದಾರೆ. ಖಂಡಿತವಾದ ಈ ಜಿಲ್ಲೆಡ್ ಒಂಜಿ ಸಾಮಾಜಿಕವಾದ, ಧಾರ್ಮಿಕವಾದ, ಸಾಂಸ್ಕೃತಿಕವಾದ ಬೊಕ್ಕ ಮಾತ ಜನಕಲೆಗಳ ಅರ್ಥಪೂರ್ಣವಾಯಿನಂಚಿನ ಒಂಜಿ ಸಮಾಜದ ಏರಿ ಕೆಲಸ ಮಲ್ಪೆರೆ ಅಕ್ಲೆಗ್ ನ್ಯಾಯ ಕೊರ್ಪುನ ರೀತಿಡ್ ಸಮಾಜದ ಕಾರ್ಯಕರ್ತೆ ಆದ್ ಬುಲೆಪುನದ ಒಟ್ಟಿಗೆ ದೇಶದ ಒಂಜಿ ಆಸ್ತಿ ಆದ್ ಕೆಲಸ ಮಲ್ಪುನ ಕಾರ್ಯಕರ್ತರಿಗೆ ನಿಜವಾದ ಬೆನ್ನೆಲುಬಾದ ಉಂತುದು ಕೆಲಸ ಮಲ್ಪುನ ಈ ಸಂದರ್ಭಡ್ ಪನೊಂದು ಇಕ್ಲೆ ಮಾತೆರೆಗ್ಲ ಧನ್ಯವಾದ ಸಲ್ಲಿಸದು. ಸಾಯಿ ಪರಿವಾರದ ಈ ಕೆಲಸ ಕಾರ್ಯ ಅತ್ಯಂತ ಎಡ್ಡೆ ರೀತಿ ಡಾವಡು. ಈ ಒಂಜಿ ಬಾರಿ ಶೋಕದ ಒಂದು ಚಿತ್ರ ಬುಡ್ಪಾದರೆ ಬಾರಿ ಶೋಕ ಆತಂದ್ರೆ ಇಂದು ಅತ್ತಂದೆ ಯಾನೆ ಇಂದು ಒಂಜಿ ಶೋಕ್ ಶೋಕ್ ದಿನ ನಿಕ್ಲು ಪಾಡ್ತಾರೆ. ನನ್ನ ಒಂತೆ ಶೋಕ ಆವಂದನೆಲ್ಲ ಉಪ್ಪು ರೇಟ್ ಒಂತೆ ಪಾಪ.
ಹೌದು.
100 ಜನಕ್ಕೆ ಈತ್ ಜನತ ಮಾತ್ರ ನಿಕ್ಲು ಪಾಡ್ತೀನಿ. ಒಂತೆ ಕಡಿಮೆ ಪರ್ಸೆಂಟೇಜ್ ಅದು ನನ್ನ ಒಂತೆ ಕಮ್ಮಿ ರೀತಿ ಇದು ಚಿತ್ರ ಬಿಡ್ಪಾರೆ ಗೊತ್ತಿತ್ತು ಕುಲ್ಲ ಬಿಡ್ಪಾದ ಉಪ್ಪೇರು. ನಾನು ಫಸ್ಟ್ ಆದ ಸುರುಕಾದ ಆ 100 ಜೋಕುಲ್ಲ ಭಾಗವಹಿಸಿನ ಜೋಕ್ಲೆಗ್ಲೇ ನಾನು ಅಭಿನಂದನೆಯನ್ನು ಸಲ್ಲಿಸ. ಪ್ರಶಸ್ತಿ ತಿಕ್ಕನೇಕೆ ಪ್ರಶಸ್ತಿ ನಿಕ್ಲೆಗ್ ಪ್ರಶಸ್ತಿ ತಿಕ್ಕನೇಕೆ ಅಭಿನಂದನೆ. ಅಕುಲು ಭಾಗವಹಿಸದು ಈ ಚಿತ್ರರಂಜನೆಯ ಬಗ್ಗೆ ಆಸಕ್ತಿ ತೋಜಾಯನೆಕ್ಲ ಅಕ್ಲೆಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುವ ಮುಖಾಂತರ ಈ ಎಡ್ಡೆ ಕೆಲಸ ಶುಭಾಶಯ ಪಡ್ತೇನೆ. ಪಾತ್ರ.
ಲವನ್ ಶೆಟ್ಟಿಗಾರ್, ಸಂತ ಸೆಬೆಸ್ಟನ್ PU college, Thokkottu. ಈ ಲವನ್ ಶೆಟ್ಟಿಗಾರ್ ಎಂಕುಲು ಸಮಯ ಅಲ್ಪ ಇಜ್ಜಿ ಬಂಡ 2 ಗಂಟೆ ಬಾರ್ದೆ ಅವು ಪಟ್ಟಾಭಿಷೇಕ ಕಷ್ಟ. ಆಜರ ಗಂಟೆ ಅಕೇರಿಗೆ ಕೊರೋನಾ ಕೊಂಚ ಕನ್ನಡ ಟಚ್ ಅಪ್ ಕೊರೋನಾ ಇಂಕ್ಲು ಆಜರ ಗಂಟೆ ಮುಟ್ಟ ಲವನ್ ಶೆಟ್ಟಿಗಾರ್ ಕೊಟ್ಟ ಎಂಕುಲು ಭಗವತಿ ಕ್ಷೇತ್ರ ಕೊರುವವರು ಬಂದಾಗೆಲ್ಲ ಕೊರ್ತಿಜಿ ಕುಡ ಕುಡಲ ಬೊಟ್ಟ ಬೊಟ್ಟ ಬುಡ್ಪೋದಿತ್ತು ಕೂತ್ಕೊಳ್ಳ. ಮಂದಿರದ ಪೆನ್ಸಿಲ್ ಚಿತ್ರವನ್ನು ಆಯ್ಕೆ ಮಾಡಿದ್ದೇವೆ. ಅಯೋಧ್ಯೆಯ ಪೆನ್ಸಿಲ್ ಚಿತ್ರ. ಈ ಒಂದು ಸ್ಪರ್ಧೆಯಲ್ಲಿ ತೃತೀಯ ಬಹುಮಾನ ವಿಜೇತ್ ಗಟ್ಟಿ, ಸರೋಜಿನಿ ಮಧುಸೂದನ್ ಕುಶೇ ಶಾಲೆ, ಅತ್ತಾವರ. JP ಆಚಾರ್ಯ ಎಂದು ಪ್ರಶಸ್ತಿಯನ್ನು ನೀಡಬೇಕಾಗಿ ವಿನಂತಿ.
ಅಯೋಧ್ಯ ಶ್ರೀರಾಮಚಂದ್ರ ಪೆನ್ಸಿಲ್ ಚಿತ್ರ ಗಣ್ಯ ಗಟ್ಟಿ, 8ನೇ ತರಗತಿ, ಕೇಂದ್ರೀಯ ವಿದ್ಯಾಲಯ ಮಂಗಳೂರು. ಕೇಂದ್ರೀಯ ವಿದ್ಯಾಲಯ ಮಂಗಳೂರು. ಗಣ್ಯ ಗಟ್ಟಿ. 8ನೇ ತರಗತಿ ವಿಭಾಗ ಅಯೋಧ್ಯೆ ಶ್ರೀರಾಮ ಮಂದಿರ ಪ್ರಥಮ ಬಹುಮಾನ ಸಾಕ್ಷಿ, ವಿಶ್ವಮಂಗಲ ಹೈಸ್ಕೂಲ್ ಕೊನಾಚೆ. ವಿಶ್ವಮಂಗಲ ಹೈಸ್ಕೂಲ್ ಕೊನಾಚೆ. ನಿಗ್ಲ ಫೋಟೋ ಗ್ರೂಪ್ ದಾಯಕ್ಕೆ ಕೇನಿಂದ ಗೊತ್ತಾಗುತ್ತೆ. ಅಭಿನಂದನ ಪತ್ರ ಶಾಶ್ವತ ಆಗಿ ಸ್ಮರಣಿಕೆ ಯಾವಾಗಲೂ ಅದು ಮೂಲೆಯಲ್ಲಿ, ಇದು ಮಾತ್ರ ಶಾಶ್ವತ. ಅದರಿಂದ ಅದು ನಿಮ್ಮ ಫೋಟೋ ಸಮೇತವಾಗಿ ಪೊಣ್ಣು ಜೋಕುಲೆಲ್ಲ ಅಂಜಿ ಮದಿಮೆ ಬೋಂಡಲ ಇಲ್ಲ ಒಂಜಿ ಅಯೋಧ್ಯದ ಚಿತ್ರ ಉಡುಪಾದ ನಂಚಿನ ಶಾಶ್ವತ ಅದು ಊರಿ ಉಂಟು. ಚರಿತ್ರ ಶುಭವಾಡು, ರಾಮನ ಅನುಗ್ರಹ ಪಡು, ಬಾಬನ ಅನುಗ್ರಹ ಪಡು. ಪನ್ನೊಂದು 9ನೇ ತರಗತಿ ವಿಭಾಗ ಅಯೋಧ್ಯೆ ಶ್ರೀರಾಮ ಮಂದಿರದ ಕಲರ್ ಚಿತ್ರ. ಕಲರ್ ಚಿತ್ರ ಇದರಲ್ಲಿ ತೃತೀಯ ಬಹುಮಾನ ಮಣಿಕಂಠ. ಶ್ರೀರಾಮ ಮಂದಿರದ ಕಲರ್ ಚಿತ್ರ ಪ್ರಥಮ ಸ್ಥಾನಿ 9ನೇ ತರಗತಿ ವಿಭಾಗದಲ್ಲಿ ರಿತೀಶಾ ಕೆಜೆ, ವಿಶ್ವಮಂಗಲ ಹೈಸ್ಕೂಲ್ ಕೊನಾಚೆ. ಶ್ರೀರಾಮ ಚಿತ್ರ, ಶ್ರೀರಾಮನ ಚಿತ್ರ ಬಿಡಿಸುವ ಸ್ಪರ್ಧೆ ತೃತೀಯ ಬಹುಮಾನ ಅಂಕಿತ, 10ನೇ ತರಗತಿ, RCC. ದ್ವಿತೀಯ ಬಹುಮಾನ ಶ್ರೀರಾಮನ ಚಿತ್ರ ಆಕರ್ಷ್, ಆಕರ್ಷ್, ಪ್ರವೀಣ್ ಕೊಲ್ಯ ಯುವಿ. ಶ್ರೀರಾಮನ ಚಿತ್ರ ಪ್ರಥಮ ಬಹುಮಾನ ಕೆಜೆ ಜ್ಯೇಷ್ಠ, ಕೆಜೆ ಜ್ಯೇಷ್ಠ. ವಿಭಾಗ ಸಮಾಧಾನಕರ ಬಹುಮಾನ ವಂಶಿ ಗಟ್ಟಿ, ಕೆನರಾ PU college Mangaluru. ಬಹುಮಾನ ವಂಶಿ ಗಟ್ಟಿ, ಕೆನರಾ PU college Mangaluru. ಐಟ್ ನಮ್ಮ ಕಾನ್ಸೆಪ್ಟ್ ಕೊರ್ದಿತ್ತೀನಿ ಶ್ರೀರಾಮನ ಪಟ್ಟಾಭಿಷೇಕ. ಐತ ಚಿತ್ರದ ಬಾರಿ ಪೊರ್ಲುಡೆ ಉಡುಪದೆ ಸಮಾಧಾನಕರ ಬಹುಮಾನ ಗೆಂದ್ರಂಚಿನ ವಂಶಿ ಗಟ್ಟಿಗೆ ಎಂಗ್ಲ ಹಿತೇಶ್ ಉಳ್ಳಾಲ್ ಬೈಲ್ ಬಕ್ಕ ಪ್ರವೀಣ್ ಇನಾಮ್ ಕೊರಡು ಪಡೆದಿನ.
ಈ ಸಂದರ್ಭದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ವಿಭಾಗಡ್, ಪದವಿ ಪೂರ್ವ ವಿಭಾಗಡ್ ತೃತೀಯ ಬಹುಮಾನ ಮೂಜನೇ ಇನಾಮ್ ಗೆಂದನಾರ್ ರಿಷಬ್ ಎನ್ ಬೋಳಾರ್, ಸಂತ ಸೆಬೆಸ್ಟಿಯನ್ PU college, Permanur. ಅಂಚನೆ ಬೋಲಾರ್ದಾರೆ ಬೋಲಾರ್ದಾರೆ ಪಂಡಿತ್ ಬಂದು ಇನಾಮ್ ಕೊರಡು ಮಾಡಿದ್ದೀನಿ ವಿನಂತಿ. ದ್ವಿತೀಯ ಬಹುಮಾನ ಶ್ರೀರಾಮ ಪಟ್ಟಾಭಿಷೇಕ ವಿವೇಕ್, Carmel PU college Madanka, Carmel PU college Madanka, ಬಂಟ್ವಾಳದ ಆಯ್ಕೆಯಾಯಿನಾರು. ಪ್ರಥಮ ಸ್ಥಾನಿಯಾದ ವಿಜೇತರಾಯಿನಾರು ಲವನ್ ಶೆಟ್ಟಿಗಾರ್, ಸಂತ ಸೆಬೆಸ್ಟಿಯನ್ PU college, Permanur. ವಿದ್ಯಾರ್ಥಿಲೆಗ್ ಒಂಜಿ ಚಿತ್ರಕಲಾವಿದ ವಿದ್ಯಾರ್ಥಿ ನಕಲು ಉಲ್ಲಾರು. ಅಕ್ಲೆ ಮಾತೆರೆಗ್ಲ ಒಂಜಿ ಪೆರ್ಮೆದ ಒಂಜಿ ಕಲಾವಿದ ಉಲ್ಲೆರ್. ಅವು ಮಣ್ಣುಡಾದುಪ್ಪು, ಬೊಳ್ಳಿಡಾದುಪ್ಪು, ಬಂಗಾರಡಾದುಪ್ಪು, ಅದನ್ನ ಪೇಂಟಿಂಗ್ ಮಾತೆಟ್ಲ ಒಂಜಿ ಎತ್ತಿದ ಕೈದ ಕಲಾವಿದೆ ಅದು ಪುನಂಚಿನ ಸ್ಪರ್ಶ ಕಲಾ ಒಂಜಿ ಸಂಸ್ಥೆದ ಒಂಜಿ ಸ್ಥಾಪಕರ್ಲ ಅದು ಪುನಂಚಿನ ಶ್ರೀಯುತ ಜೆ.ಪಿ. ಆಚಾರ್ಯ. ನಮ್ಮ ಶ್ರೀರಾಮ ಅಯೋಧ್ಯ ಕಾಂಡ 2024 ಕಾರ್ಯಕ್ರಮ ಉಡುಪಿಡ್ಲ ರಾಮನ ಒಂಜಿ ಜೀವನ ಚರಿತ್ರೆದ ಒಂಜಿ ಚಿತ್ರಕಲೆಲ ಇತ್ತನ. ಆ ಒಂಜಿ ಆರ್ಟ್ ಆಕಲ್ ಮಲ್ತನ ಜನ ಆ ಸಂದರ್ಭಡ್ಲ ಒಂದು ಚಿತ್ರ ಬುಡ್ಪಾನಂಚಿನ ಕಾರ್ಯಕ್ರಮ ಉಡುಪಿಡ ಬಾಲ್ದೆ ತೊನ್ನಂಚಿನ ಶ್ರೀಯುತ ಜೆ.ಪಿ. ಆಚಾರ್ಯ ವಿದ್ಯಾರ್ಥಿಗಳಿಗೆ ರಡ್ಡು ಕಿವಿ ಪಾತ್ರ ಕೊಡು. ಸ್ಥಾಪಕರು ಮತ್ತು ಅದರ ಒಂದು ಅಧ್ಯಕ್ಷರು ಕೂಡ ಆಗಿರುವ ಅಧ್ಯಕ್ಷ ಗುರುಕಾರ ಪುನಂಚಿನ ಈಗಲ ಜಗದೀಶ್ ಕದ್ರಿ ಒಂದು ಈ ನಮ್ಮ ಸಂದರ್ಭ ನಮ್ಮ ಸಾಯಿ ಪರಿವಾರ ಟ್ರಸ್ಟಿಗೆ ಬಂದು ಸೇರುಂದೇರು. ಜಗದೀಶ್ ಕದ್ರಿ ಈ ಉತ್ಸಾಹಿ ತರುಣಿ. ಒಂಜಿ ನಮ್ಮತ್ತು ಮಾತೆಲ್ಲ ಕೇಂದ್ರಪ್ಪ ಕದ್ರಿ ನೈಟ್ಸ್ ಮಾಡ್ತದೆ. ಕದ್ರಿ ನೈಟ್ಸ್ ಕುಡ್ಲ ಪುನಂಚಿನ ಕದ್ರಿ ದೇವಸ್ಥಾನ ಜಾತ್ರಾ ಮಹೋತ್ಸವದ ಸಂದರ್ಭ ಅಥವಾ ಮೊಸರು ಕುಡಿಕೆ ಉತ್ಸವದ ಸಂದರ್ಭ ಕದ್ರಿ ನೈಟ್ಸ್ ಮಾಡಿದ್ರೆ ಬಾರಿ ಮಲ್ಲ ಕಾರ್ಯಕ್ರಮ. ಈಗ ಎತೋ ಚಲನಚಿತ್ರ ನಟ ನಟಿಯರ್ನಕ್ಲು ಲೆಪ್ಡೌನ್ ಹಂಚಿನ ಕೆಲಸ ಅಥವಾ ಈ ಊರಿಗೂ ಕೊರಗತನಿಯನ ಒಂಜಿ ಆದಿ ಸ್ಥಳಕ ಅಥವಾ ಬೇತೆ ಬೇತೆ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ, ದೇವರ್ನ ಹೂ ಕೆಲಸ ಅದು ಅಥವಾ ಕಲ್ಚರಲ್ ಪ್ರೋಗ್ರಾಮ್ ಅದು ಈಗ ಮಾತೆಗಳ ಒಂಜಿ ಬೆಂಗಳೂರು ಚಲನಚಿತ್ರ ನಟ ನಟಿಯನ್ನು ನಮ್ಮ ತುಳುವನಾಡದ ಮಣ್ಣಿಗೆ ಕೊಡಪುನಂಚಿನ ವ್ಯಕ್ತಿತ್ವ ಜಗದೀಶ್ ಕದ್ರಿ. ನಿಮ್ಗೆ ಅದೆಲ್ಲ ಏರು ಬರ್ತಲ್ಲ ವಿಶಾಲ್ ಶೆಟ್ಟಿ ಅದಕ್ಕೂ ಏರು ಬರ್ತಲ್ಲ ಇದು ಮೂಲ ಕಾರಣ ಯಾರೇ ಅಂಚನೆ ಹತ್ರ ಇದು ಇಲ್ಲಿ ನಮ್ಮ ಸಾಯಿ ಪರಿವಾರ ಟ್ರಸ್ಟ್ದಲ್ಲಿ ಒಂಜಿ ಆತ್ಮೀಯ ಒಂಜಿ ಒಡನಾಡಿನ ಆದುಲ್ಲೇರು. ಸಂದರ್ಭದ ಆತ್ಮೀಯ ನಮ್ಮೊಟ್ಟಿಗೆ ಬಂದು ಸೇರಿದ್ರೆ ಅವರಿಗೆ ಆತ್ಮೀಯವಾದ ಸ್ವಾಗತ ಬಂದದ್ದು. ಶ್ರೀಯುತ ಜಗದೀಶ್ ಕದ್ರಿ ಅವರಿಗೆ ಆತ್ಮೀಯವಾದ ಸ್ವಾಗತ ಬಂದದ್ದು. ಅವರಿಗೆ ಇಲ್ಲ ನರೇಶ್ ಚೌಟೇರು ಒಂಜಿ ಸ್ಮರಣಿಕೆ ಕೊರದು ಗೌರವ ಅರ್ಪಣೆ ಮಲ್ಕೊಡು ವಿನಾಶ್ ನರೇಶ್.
ಇಲ್ಲಿ ಸೇರಿರುವ ಎಲ್ಲ ರಾಮ ಭಕ್ತ ಹಾಗೂ ಸಾಯಿ ಭಕ್ತರಿಗೆ ನನ್ನ ವಂದನೆಗಳು.
ಇಂದಿನ ಈ ದಿನ ನಾವೆಲ್ಲರೂ ಆಗ ಸತೀಶಣ್ಣ ಹೇಳಿದಂತೆ ರಾಮನ ಕಾಲದಲ್ಲಿದ್ದವರೇನು, ಯಾಕಂದರೆ ಅವತ್ತು ರಾಮನ ಯಾವುದೇ ಕೆಲಸ ಕಾರ್ಯಗಳಿಗಾಗಿರ್ಬೋದು ಅವರ ಸೇನೆ ಹೇಗೆ ನೆರವು ಮಾಡಿತ್ತು, ಹಾಗೆ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನೆರವು ಮಾಡಿದ ವ್ಯಕ್ತಿಗಳಾಗಿರ್ಬೋದು. ಯಾಕಂದರೆ ಆ ಕಾಲದಲ್ಲಿದ್ದ ವ್ಯಕ್ತಿಗಳೇ ನಾವು. ಅಂತೆ ಈ ಅಯೋಧ್ಯ ನಮ್ಮ ರಾಮ ಮಂದಿರದ ಉದ್ಘಾಟನೆ ಹಾಗೂ ನಮ್ಮ ಪ್ರತಿಷ್ಠೆ ಮಹೋತ್ಸವ ಹೇಗೆ ನಡೆಯುತ್ತದೆ ಅದರ ಕುತೂಹಲದಲ್ಲಿದ್ದೇವೆ ಅಂತ ಆ ರಾಮನ ವ್ಯಕ್ತಿ ಪರಿಚಯ ಹಾಗೂ ಆತನ ಮಂದಿರದ ಚಿತ್ರ ರಚಿಸಿದ ಎಲ್ಲ ವಿದ್ಯಾರ್ಥಿಗಳೇ ನನ್ನ ಶುಭಾಶಯಗಳು. ಪ್ರತಿಯೊಂದು ಮಕ್ಕಳು ಈಗ ಚಿತ್ರ ಬಿಡಿಸಿದ್ದನ್ನು ತಮ್ಮ ಅದು ಜೀವನ ಪರ್ಯಂತ ಮರ್ಯಾದಾಗದ ದಿನ ಇವತ್ತು. ಯಾಕಂದರೆ ನಾಳೆ ಉದ್ಘಾಟನೆಗೆ ನೀವು ಸಮರ್ಪಿಸಿದ, ಆ ರಾಮನಿಗೆ ಸಮರ್ಪಿಸಿದ ಚಿತ್ರ ಇದು ನಿಮಗೆ ಶಾಶ್ವತವಾಗಿ ಆ ಸತೀಶಣ್ಣ ಹೇಳಿದಂತೆ ನಿಮ್ಮ ನೆನಪಲ್ಲಿ ಇರ್ತದೆ. ನಿಮ್ಮ ಎಷ್ಟು ತಲೆಮಾರಿಗೂ ಇವತ್ತಿನ ದಿನ ನಾಳೆ ದಿನ ಮರೆಯಲಾಗದಂಥ ದಿನ. ಇದರಲ್ಲೆಲ್ಲವೂ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಹಾಗೆ ಮಕ್ಕಳು ರಾಮನ ಆದರ್ಶ ಆಗ ರಾಮಣದ ಚರಿತ್ರೆಯನ್ನು ಓದಿಕೊಂಡು ಆ ಆದರ್ಶವನ್ನು ತಮ್ಮ ಜೀವಮಾನದಲ್ಲಿ ಪಾಲಿಸಿಕೊಂಡು ಮುಂದಿನ ಪ್ರತಿಯೊಂದು ರಾಮನ ಒಂದೊಂದು ರೋಮದಲ್ಲಿರುವಂತಹ ಒಂದು ಆ ನಿಷ್ಠೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಭವಿಷ್ಯಕ್ಕೆ ಒಂದು ಮಾದರಿಯಾಗಿ ಇರಿ ಅಂತೇಳಿ ಆಶಿಸ್ತಾ ನನ್ನ ಸಣ್ಣ ಮಾತಿಗೆ ವಿರಾಮ ಕೊಡ್ತೇನೆ.
ಅರ್ನ ಕಿವಿಪಾದ ಮಾತೆಲ್ಲ ದೆತೊಲ್ಲೆ ಪಣ್ಣೊಂದು ದುಂಬುಗ ಅರ್ನಲ ನಿಕ್ಲೆಗ್ ಜೋಕುಲ್ ಬುಲೆ ಒಂದು ಬನ್ನಕ ಅದಾದ ಸಲಹೆ ಕೊಡಿತ್ರಲ್ಲ ಚಿತ್ರಕಲೆದ ಬಗ್ಗೆ ಅರ್ನ ದೆತೊಲ್ಲೆ ಪಡದು ಅನಾದ ಕಲಾವಿದರು ಪುಟ್ಟಾಡೆ ಪನ್ಪುನ ನೆಲೆಟ್ ನಮ್ಮ ಕೇವಲ ನನ್ನ ಇಂಜಿನಿಯರ್ ಡಾಕ್ಟ್ರೇ ಆಪುನ ಜೋಕುಲೆನ ಕಲ್ಪನೆ ಪುರಿ ಚಿತ್ರಕಲಾವಿದೆ ಮಲ್ಪುನ ಏರೆಗ್ಲ ಆಲೋಚನೆ ಪೂಜಿ. ಅವು PUC ಇದ್ದು ಪೋಯಿನ ಬಗ್ಗೆ SSLC ಮುಟ್ಟ ಚಿತ್ರ ಬಿಡ್ಪಾದು ಪೋಯಿನ ಐದು PUC ಇದ್ದು ಪೋಯಿನ ಬೊಕ್ಕ ಪೂರ ಮಾರಪ್ಪಿ ಬೊಕ್ಕ ಕಂಪ್ಯೂಟರ್ ಜಾಸ್ತಿ ತುಂಬಿ ಅಣ್ಣ ಅಂಚ ಚಿತ್ರ ಒಂಜಿ ಅವಲ ಒಂಜಿ ಒಂಜಿ ದೇವೆರ್ನ ವರ ಅಂಚಿನ ಇದು ಶಾರದೆನ ಒಂಜಿ ವರ ಅಂಚಿನ ಮಾತೆರ್ಲ ನಿಕ್ಲು ಶಾರದೆನ ವರ ದೇವೆರ್ ಕೊರ್ತಿರು. ಇದು ದುಂಬಗ್ಲ ಎಡ್ಡೆ ನಡಪಾಲೆ ಪಣದು ಈ ಸಂದರ್ಭ ನಿಕ್ಲೆ ಮಾತ್ರೆಗ್ಲ ಉಡಲಿ ಸೊಲ್ಮೆಲೆ ಸಂದೊಂದು ಜೋಕುಲ್ಲ ಒಂಜಿ ಭಾವ ಸಮೂಹ ಭಾವಚಿತ್ರ ದೆಪ್ಪೆರುಂಡು. ದಯಪಟ ಪತ್ರಿಕೆ ಕೊರ್ರೆ ಮಾತೆರ್ಲ ಒಂಜಿ ಉಪಸ್ಥಿತರು. ಜಗದೀಶ್.
ಪೆನ್ಸಿಲ್ ಚಿತ್ರದಲ್ಲಿ 8ನೇ ತರಗತಿಯ ವಿದ್ಯಾರ್ಥಿನಿ ಸಾಕ್ಷಿ ವಿಶ್ವಮಂಗಲ ಮನೋಜಯ, 8ನೇ ತರಗತಿ. 1ನೇ ತರಗತಿಯಿಂದ ಕೂಡ ಚಿತ್ರಕಲೆ ಸ್ಪರ್ಧೆ ಚಿತ್ರ ಮಾಡ್ತಿದ್ದೇನೆ.
4ನೇ ತರಗತಿ.
4ನೇ ತರಗತಿಯಿಂದ ಪ್ರಾರಂಭ ಮಾಡಿದ್ದು. 4ನೇ ತರಗತಿಯಲ್ಲಿ ಪ್ರಥಮ ಬಿಡಿಸಿದ ಚಿತ್ರ ಯಾವುದು?
ಶಿವ, ಶಿವನ ಚಿತ್ರ.
ಅದರಲ್ಲಿ ಪ್ರಶಸ್ತಿ ಬಂದಿದೆ ಪ್ರಥಮವಾಗಿ. ಎಲ್ಲಿ ಬಿಡಿಸಿದ್ದು?
ಸೋಮೇಶ್ವರ.
ಸೋಮೇಶ್ವರ ಇದರ ದೇವಸ್ಥಾನದಲ್ಲಿ ಅಲ್ಲಿ. ಅದರ ಬಳಿಕ ಯಾವುದೆಲ್ಲ ಚಿತ್ರಗಳನ್ನು ಬಿಡಿಸಿದೆ?
ರಾಧಾಕೃಷ್ಣ, ಕೃಷ್ಣ, ಬ್ರಹ್ಮಶ್ರೀ ನಾರಾಯಣ ಗುರು, ನೇಚರ್ ಡ್ರಾಯಿಂಗ್.
ಅಯೋಧ್ಯೆ ಫಸ್ಟ್ ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡಿದ್ದೆ? ಚಿತ್ರ ತಾಯಿಯ ಪ್ರೋತ್ಸಾಹ ಹೇಗಿತ್ತು? ಗುರುಗಳ ಮಾರ್ಗದರ್ಶನ ಹೇಗಿತ್ತು? ಗುರುಗಳು ಯಾರು?
ಪುಷ್ಪರಾಜ್ ಸರ್.
ಡ್ರಾಯಿಂಗ್, ಚಿತ್ರಕಲೆ ಡ್ರಾಯಿಂಗ್ ಮಾಸ್ಟರ್. ಮುಂದಕ್ಕೆ ಏನಾದರೂ ಚಿತ್ರಕಲೆ ಸಂಸ್ಥೆ ಯಾವುದಾದ್ರೂ ಸೇರ್ಲಿಕ್ಕೆ ಇಚ್ಛೆ ಪಡ್ತೀಯಾ? ಯಾವ ಈಗ ಮಂಗಳೂರಲ್ಲಿ ಪ್ರಸಾದ ಆರ್ಟ್ ಗ್ಯಾಲರಿ ಉಂಟು, ಮತ್ತೆ ಬೇರೆ ಬೇರೆ ಮಹಾಲಾಸ ಚಿತ್ರಕಲಾ ಶಾಲೆ ಉಂಟು, ಯಾವುದರಲ್ಲೆಲ್ಲ ಸೇರ್ಲಿಕ್ಕೆ ಇಚ್ಛೆ ಪಡ್ತೀವಿ? ಆಯ್ತು, ಶುಭವಾಗಲಿ ಎಲ್ರಿಗೂ, ವಂದನೆಗಳು.
ದೇವಾಲಯ ಎಷ್ಟೋ ಜನ ಬೋಲ್ಪಾರ್ಲಾದೆ ಪುಟ್ಟು ಪರ್ಬನ ಆಚರಣೆ ಮಾಡ್ತಾರೆ. ಇಂಥ ಅಂಕಿತನ ಪುಟ್ಟು ಪರ್ಬದ ನಮ್ಮ ಶಿರಡಿ ಸಾಯಿಬಾಬನ ಅನುಗ್ರಹ ಉಪ್ಪಾಡು ಪಡೆದು ಅಲ್ಲ ಬದುಕೆಡ್ಡೆ ಅವಳು ವಿದ್ಯೆ, ಬುದ್ಧಿ, ಜ್ಞಾನ, ಭವಿಷ್ಯ ಉತ್ತಮ ಅವಾರ್ಡ್ ಪನ್ಪುನಂಚಿನ ಆಶಯದ ಒಳಿಟ್ಟು ನಂದಾದೀಪ ಪುಟ್ಟು ಪರ್ಬನ ಆಚರಣೆ.
ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.